ಯಾತ್ರಾ ಮಹೋತ್ಸವದ ಇವತ್ತು
ನೋಡ್ರಿ.
ಹಲವಾರು ಮಾಹಿತಿಗಳನ್ನು ಒದಗಿಸೋದಕ್ಕೆ ಉಪಸ್ಥಿತರುವಂಥ ಪೂಜ್ಯ ಶಿವಯ್ಯ ಮಹಾಸ್ವಾಮಿಗಳ ಪಾದಗಳ ಭಕ್ತಿಯಿಂದ ನಮಸ್ಕರಿಸಿ, ಇವತ್ತು ಪತ್ರಿಕಾ ಸಭೆಯಲ್ಲಿ ಗ್ರಂಥ ಲೋಕಾರ್ಪಣೆ ಕಾರ್ಯಕ್ರಮ 10ನೇ ತಾರೀಕು ನಡೆಯುವಂಥ ಒಂದೇನು ಶ್ರೀ ಗುರು ಚಕ್ರವರ್ತಿ ಸದಾಶಿವ ಶಿವಯೋಗಿ ಸಿದ್ದರಾಮೇಶ್ವರ ಲೀಲಾಮೃತ ಅನ್ನುವಂಥ ಗ್ರಂಥದ ಬಿಡುಗಡೆ ಸಮಾರಂಭ ನಡೀತದೆ. ಅದರ ಲೇಖಕರಾದಂಥ ಶ್ರೀಶೈಲ ಹಿರೇಮಠ ಸ್ವಾಮಿಗಳು ಕೂಡ ನಾನು ಈ ಒಂದು ಸಂದರ್ಭದಲ್ಲಿ ನಮಸ್ಕರಿಸಿ ಸ್ವಾಗತಿಸ್ತೇನೆ. ಜೊತೆಯೇ ಈ ಒಂದು ಗ್ರಂಥದ ದಾನಿಗಳಾದಂಥ ಉದ್ಯಮಿಗಳಾದ ಬಾಬುಗೌಡ ಬಿರಾದರ್ ಅವರಿಗೂ ಹಾಗೂ ಇನ್ನೊಬ್ಬ ಉದ್ಯಮಿಗಳಾದಂಥ ದಾನಿಗಳಾದ ರಾಜು ಗುಡ್ಡೋಡಿಗೆಯವರಿಗೂ ಕೂಡ ಸ್ವಾಗತವನ್ನು ಬಯಸಿ ತಮ್ಮೆಲ್ಲರನ್ನು ಕೂಡ ಈ ಪತ್ರಿಕಾ ಸಭೆಗೆ ಸ್ವಾಗತವನ್ನು ಬಯಸ್ತಾ, ದಿನಾಂಕ 8ರಿಂದ 12ರವರೆಗೆ 5 ದಿನಗಳ ಕಾಲ ಪ್ರತಿ ವರ್ಷದಂತೆ ಜಾತ್ರೆಯ ಕಾರ್ಯಕ್ರಮಗಳು ಸಾಮೂಹಿಕವಾಗಿರ್ಬೋದು, ಕೆಸರುಗದ್ದೆ ಓಟ ಇರ್ಬೋದು, ನಮ್ಮ ಎಲ್ಲ ವಿವಿಧ ಕಾರ್ಯಕ್ರಮಗಳ ನಡೆಯುವಂಥ ಸಂದರ್ಭದಲ್ಲಿ ಈ ಸಲದ ವಿಶೇಷ ಭಾಳಷ್ಟು ವರ್ಷಗಳ ಒಂದು ಈ ಬಬಲಾದಿ ಸಂಪ್ರದಾಯಕ್ಕೆ ಒಂದು ಆಧಾರರಹಿತವಾದಂಥ ಗ್ರಂಥ ಇರಲಿಲ್ಲ. ಆಧಾರರಹಿತವಾದಂಥ ಗ್ರಂಥ ಸರಿಯಾಗಿರದೇ ಕಾರಣ ಪರಮ ಪೂಜ್ಯರು ಅದನ್ನು ಭಾಳಷ್ಟು ವರ್ಷಗಳಿಂದ ಪ್ರಯತ್ನಪಟ್ಟು ಆ ಒಂದು ಗ್ರಂಥವನ್ನು ರಚನೆಯನ್ನು ಮಾಡಿಸಿದ್ದಾರೆ. ಇವತ್ತು ಆ ಲೋಕಾರ್ಪಣೆ ಕಾರ್ಯಕ್ರಮ 10ನೇ ತಾರೀಕೆ ಬೆಳಗ್ಗೆ 10:30 ಗಂಟೆಗೆ ಇಲ್ಲಿ ನಡೆಯಲಿದ್ದು, ಹಲವಾರು ಪೂಜ್ಯರು ಆ ಕಾರ್ಯಕ್ರಮಕ್ಕೆ ಆಗಮಿಸಲಿದ್ದಾರೆ. ಆ ಎಲ್ಲ ಮಾಹಿತಿಗಳನ್ನು ತಮಗೆ ಒದಗಿಸಲಾಗ್ತದೆ. ಆ ಗ್ರಂಥದ ಬಗ್ಗೆ ಮತ್ತು ಅದರ ವಿವರಣೆಯನ್ನು ಶ್ರೀಶೈಲ ಸ್ವಾಮಿಗಳು ನಮಗೆಲ್ಲ ನೀಡ್ತಾ ಇದ್ದಾರೆ.
ಪ್ರಥಮದಲ್ಲಿ ಅವತಾರ ಪುರುಷರಾಗಿರ್ತಕ್ಕಂಥ ಶಿವಯಪ್ಪಗಳವರ ಪವಿತ್ರ ಪಾದಾರವಿಂದಗಳಿಗೆ ಅನಂತ ನಮಸ್ಕಾರಗಳನ್ನು ಸಲ್ಲಿಸುತ್ತಾ, ಬಬಲಾದಿ ಪರಂಪರೆಯ ಸರ್ವ ಗುರು ಪರಂಪರೆಗೂ ಕೂಡ ನಾನು ಸಾಷ್ಟಾಂಗ ನಮಸ್ಕಾರಗಳನ್ನು ಸಲ್ಲಿಸಿ, ಅಪ್ಪವರೇ ಹೇಳ್ತಕ್ಕಂತಹ ಒಂದು ಮಾಹಿತಿ ಪುರಾಣದ ಈ ಲೀಲಾಮೃತ ಅಂತ ತಿಳ್ಕೊಂಡು ಅಪ್ಪವ್ರು ಹೆಸರಿಸಿದರು. ಗುರುಚಕ್ರವರ್ತಿ ಸದಾಶಿವ ಶಿವಯೋಗಿ ಸಿದ್ದರಾಮೇಶ್ವರ ಅಂತ ತಿಳ್ಕೊಂಡು ಆ ಗ್ರಂಥದ ಒಂದು ಹೆಸರು. ಅದನ್ನು ರಚಿಸುವ ಪೂರ್ವದಲ್ಲಿ ಬಬಲಾದಿ ಚರಿತ್ರೆ ಅಂಥೇಳಿ ಅಂದ್ರೆ ಬರೀ ಬಾಯಿಂದ ಬಾಯಿಗೆ ಬಾಯಿಂದ ಬಾಯಿಗೆ ಅವರು ಅದನ್ನು ಹೇಳೋರು ಇದನ್ನು ಹೇಳು ಅಂಥೇಳಿ ಬಂದಿತ್ತದು. ನಿಖರವಾಗಿರ್ತಕ್ಕಂಥ ಲೇಖಿ ಇದ್ದಿದ್ದಿಲ್ಲ. ಏನೋ ಸ್ವಲ್ಪ ಹಿಂದಕ್ಕೆ ಅವು ಮಲೈ ಮುತ್ಯಾನವ್ರು ಬರೆದಿದ್ರು, ಅದು ಅಪೂರ್ಣ ಆಗಿತ್ತು. ಈಗ ಅಪ್ಪವ್ರು ಏನು ಮಾಡಿದ್ರು ಅಂದ್ರೆ ತಮ್ಮ ಎಳೆ ವಯಸ್ಸಿನಲ್ಲಿ ಅತಿ ಹಿರಿಯರಾಗಿರ್ತಕ್ಕಂಥವ್ರನ್ನ ಕಲೆ ಹಾಕಿ ಅವರಿಂದ ಮಾಹಿತಿ ಪಡೆದು ಅದನ್ನು ಸಾಧಾರಣ 45-48 ವರ್ಷಗಳವರೆಗೆ ಸಂಗ್ರಹ ಮಾಡಿದ್ರಪ್ಪ ಅವ್ರು, ಭಾಳ ದೀರ್ಘಕಾಲ. ಅಂಥ ಸಂದರ್ಭದೊಳಗೆ ಅದನ್ನು ಚರಿತ್ರೆ ಬರೆಸ್ಬೇಕು, ಚರಿತ್ರೆ ಬರೆಸ್ಬೇಕು ಅಂತೇಳಿ ಅವರ ಹೆಬ್ಬಯಕೆ ಆಗಿತ್ತು. ಆ ಚರಿತ್ರೆ ಮೊದಲು ಹೆಂಗಂದ್ರೆ ಒಬ್ಬರ ಬಾಯಲ್ಲಿ ಒಬ್ಬರು, ಒಬ್ಬರ ಬಾಯಲ್ಲಿ ಒಬ್ಬರು ಏನೇನೋ ಹೇಳ್ತಿದ್ರು. ಅಂದ್ರೆ ಕುರುಡರು ಆಣಿ ಮುಟ್ಟಿದಂಗೆ ಆಗಿತ್ತು ರೀ. ಯಾರ್ಯಾರಿಗೆ ಯಾವ ಭಾಗ ಅದೈತೋ ಅದೇ ರೀತಿ ಆಣೆ ಐತಿ ಅಂತ ಹೇಳುವಂತೆ ಆಗಿತ್ತು. ಆದರೆ ನಿಖರವಾಗಿರ್ತಕ್ಕಂಥದ್ದು ಬಬಲಾದಿ ಚರಿತ್ರೆ ಬಗ್ಗೆ ಯಾರಿಗೂ ಗೊತ್ತಿದ್ದಿದ್ದಿಲ್ಲ. ಅಲ್ಲಿ ಅಪ್ಪವ್ರ ಒಂದು ಇನ್ನೊಂದು ಮಠ ಗೋಕಾಕ್ ತಾಲೂಕು ಇದ್ರೊಳಗೆ ಅರಭಾವಿ ಒಳಗೆ ಅಲ್ಲಿ ಪ್ರತಿ ಹುಣ್ಣಿಮೆಗೂ ಇದು ಶಿವಾನುಭವ ನಡೀತೈತಿ. ನಾನು 18ನೇ ಇಸ್ವಿ ಇರ್ಬೋದು. ಆವಾಗ ಶಿವಾನುಭವಕ್ಕೆ ಹೋದಾಗ ಮರುದಿವ್ಸ ಅಪ್ಪ ಅವ್ರು ಭೇಟಿಯಾಗಿ ಒಂದಿಷ್ಟು ಮಾತಾಡ್ಕೋತ ಕುಂತೀವು. ಆನಂತರ ಅಪ್ಪ ಅವರು, ಇಲ್ಲಪ್ಪ ನೀವು ಬಬಲಾದಿ ಚರಿತ್ರೆ ಬರಿಬೇಕು ಅಂತ ಹೇಳಿದರು. ಅವಾಗ ನಾ ಹೇಳಿದ್ನಿ, ನಾನು ಕೇವಲ ಮುಲ್ಕಿ, ಸಾಹಿತ್ಯದ ಗೊತ್ತಿಲ್ಲ, ಏನು ಗೊತ್ತಿಲ್ಲರಪ್ಪ, ಹೆಂಗೆ ಬರಲಿ ಅಲ್ಲಿ. ಇಲ್ಲ ಸದಾಶಿವನ ಇಚ್ಛಾ, ನೀನ ಬರಿಬೇಕಂತಾಗೈತೆ, ನಾ ಏನು ಮಾಡಲಿ ಅಂದರು. ಹಾಗಾದ್ರೆ ನಾ ಅಕ್ಷರ ಬರೆಯೋ ಅಷ್ಟೇ ರೀ, ಅದನ್ನು ಬರ್ಸೋರು ನೀವ ಅಂತ ಕೇಳಿದ ಕೂಡಲೇ, ಇಲ್ಲ ಸದಾಶಿವದಾನೋ ಒಳಗೆ ಕೂತು ಬರೆಸ್ತಾನೋ ಹೋಗು ಅಂಥೇಳಿ ಅಂದರು. ಅದೇ ದಿನ ಅಲ್ಲಿ ನಾನು ಶ್ರೀಕಾರ ಹಾಕಿದ್ನೆ ಅರಭಾವಿ ಮಠದೊಳಗೆ. ಅನಂತರ ಅಪ್ಪ ಅವ್ರು ಮುಂದೊಂದು ವಾರ ಕರೆಸಿಕೊಂಡು ಆ ಯಾವ ತಾವೇನು ಸಂಗ್ರಹ ಮಾಡಿದ್ರು ಅಷ್ಟು ವರ್ಷದ 45-48 ವರ್ಷದ ಸಂಗ್ರಹದ ಅನುಭವವನ್ನು ಎಲ್ಲ ಹೇಳಿದರು. ಅದನ್ನು ರೆಕಾರ್ಡ್ ಮಾಡ್ಕೊಂಡು ಅನಂತರ ಹೇಳಿದ್ರು ಅವರು, ನಾ ಹಿಂದೆ ಮುಂದೆ ಹೇಳೇನಪ್ಪ, ಹೋಗಿ ನೀನು ಸರಿಯಾಗಿ ಅದನ್ನು ಮಾಡ್ಕೋ, ಆನಂತರ ಅದನ್ನು ಚರಿತ್ರೆ ಬರ್ಲಿಕ್ಕೆ ಪ್ರಾರಂಭ ಮಾಡು ಅಂತ ಹೇಳಿ ತಿಳ್ಕೊಂಡು ಅಪ್ಪ ಅವ್ರು ಹೇಳಿದಂತೆ 2018ನೇ ಇಸ್ವಿಯಿಂದ ಪ್ರಾರಂಭ ಮಾಡಿದಂಥ ಚರಿತ್ರೆ 23ರವರೆಗೂ ಆಯ್ತು ರೀ ಅದು. ಅಲ್ಲಿವರೆಗೆ ಅವರು ಹೇಳಿದಂಥ ಇದನ್ನು ಹಂಗೆ ಸಂಗ್ರಹ ಮಾಡ್ತಾ ಮಾಡ್ತಾ ಅದಕ್ಕೆ ಬೇಕಾದಂಥ ಒಂದು ಅನುಕೂಲತೆಗೆ ಸಾಹಿತ್ಯದೊಳಗೆ ಏನೇನು ಗ್ರಂಥ ಋಣ ಅಂತ ಬರ್ತಾವೆ ನೋಡ್ರಿ, ಅವನ್ನೆಲ್ಲ ತೊಗೊಂಡು ಏನೋ ನಾನು ಅಲ್ಪ ಮಟ್ಟಿಗೆ ತಿಳಿದಷ್ಟು ನಾನು ಬರೆದ್ನಿ. ಮುಂದೆ ಇನ್ನೊಂದು ಪ್ರಶ್ನೆ ಕಾಡ್ತಿತ್ತು ಮಂದಿಗೆ, ಶಿವಯ್ಯಪ್ಪ ಅವರಿಗೆ ಬಬಲಾದಿಗೆ ಏನು ಸಂಬಂಧ ಅಂತ ಹೇಳಿ ತಿಳ್ಕೊಂಡು, ಅದು ಭಾಳ ಮುಖ್ಯವಾದದ್ದು. ಪೂರ್ವದೊಳಗೆ ಧಾರವಾಡ ಅಂತೂ ಎಲ್ಲರಿಗೂ ಗೊತ್ತಿದ್ದ ಪ್ರದೇಶ. ಧಾರವಾಡದೊಳಗೆ ಮೊದಲು ಮುಪ್ಪಿನಾರ್ಯರು ಅಂತ ಹೇಳಿ ತಿಳ್ಕೊಂಡು ಅವರಿದ್ದು ಅನೇಗೊಂದಿಗೆ ಹಂಪಿಗೆ ಅವರು ತಮ್ಮ ವಿದ್ಯಾಭ್ಯಾಸಕ್ಕೆ ಹೋಗಿರ್ತಾರೆ. ಅಲ್ಲಿ ವಿದ್ಯಾಭ್ಯಾಸವನ್ನು ಮುಗಿಸಿ ತಿರುಗಿ ತಮ್ಮ ಊರಿಗೆ ಬರುವಾಗ ಉಜ್ಜಯಿನಿ ಜಗದ್ಗುರುಗಳು ಆಜ್ಞೆ ಮಾಡ್ತಾರೆ, ಇಲ್ಲಪ್ಪ ನೀನು ನಿಮ್ಮ ಊರಿಗೆ ಹೋಗು, ಅಲ್ಲಿ ನಿನ್ನ ಒಂದು ವಿದ್ಯಾದ ಇದ್ರೊಳಗೆ ಪರೋಪಕಾರಕ್ಕಾಗಿ ಉಪಯೋಗ ಮಾಡು, ಅದರಿಂದ ಲೋಕಕ್ಕೆ ಕಲ್ಯಾಣ ಆಗ್ತೈತಿ. ಮುಂದೆ ನೀನು ಹೇಗೆ ಬ್ರಹ್ಮಚಾರಿಯಾಗಿರಬೇಡ, ಗೃಹಸ್ಥಾಶ್ರಮ ಸ್ವೀಕಾರ ಮಾಡು. ಆ ನಿನ್ನ ವಂಶದಲ್ಲಿ ಬರ್ತಕ್ಕಂಥ ಎಲ್ಲ ಅವತಾರಗಳು ಅದಕ್ಕೆ ಕೊನೆ ಮೊದಲನೇ ಇಲ್ಲ, ಹೀಗೆ ಅಲ್ಲಿ ಅದು ನಿತ್ಯ ಹರಿಯತಕ್ಕಂಥ ಅಮೃತ ಝರಿಯದು ಬಬಲಾದಿ ಚರಿತ್ರೆ ಅಂದ್ರೆ ಸಾಮಾನ್ಯ ಅಲ್ಲ. ಆ ರೀತಿಯಾಗಿ ಪ್ರತಿಯೊಬ್ಬರು ಕೂಡ ಅವತಾರಿಗಳಾಗಿಯೇ ಅಲ್ಲಿ ಅವತಾರ ತಾಳ್ತಾರೋ. ನೀವು ಹೋಗು ಅಂಥೇಳಿ ಅವರನ್ನು ಕಳಿಸಿದಾಗ ಅವರು ಮೂಲ ಗ್ರಾಮವಾಗಿರ್ತಕ್ಕಂಥ ಸಾರವಾಡಕ್ಕೆ ಬರ್ತಾರೆ. ಅವರಿಗೆ ಯೋಗ, ಅನುಷ್ಠಾನ, ಅಷ್ಟಮಹಾಸಿದ್ಧಿಗಳೆಲ್ಲ ಅವಶ್ಯ ಆಗಿದ್ದು. ಅಂಥ ಮಹಾಪುರುಷರವರು ಯಾರೋ ಮುಪ್ಪಿನಾರ್ಯ ಅಂತ ತಿಳ್ಕೊಂಡು ಅವರು ತಮ್ಮ ಯೋಗ ಸಾಧನೆಯಿಂದ ದಿನಾಲು ಕಾಶಿಪಟ್ಟಣಕ್ಕೆ ಹೋಗಿ ಅಲ್ಲಿ ವಿಶ್ವನಾಥನ ದರ್ಶನ ತೊಗೊಂಡು ಬರ್ತಿದ್ರು. ಅಂಥ ಸಂದರ್ಭದೊಳಗೆ ಒಂದು ಸಲ ಕಾಶಿ ವಿಶ್ವನಾಥನೇ ಪ್ರತೀತಿಯೊಳಗೆ ಹೇಳಿದಂತ, ಅಪ್ಪ ನೀನು ಇನ್ನು ಬಹಳ ಇಲ್ಲಿ ಬಂದು ಶ್ರಮ ತಗೋಬೇಡ, ನಾನು ನೀನಿದ್ದಲ್ಲಿಗೆ ಬರ್ತನೋ ಅಂಥೇಳಿ ತಿಳ್ಕೊಂಡು ಹೇಳಿದಾಗ ಆ ಮುಪ್ಪಿನಪ್ಪನವರು ಸಾರವಾಡಕ್ಕೆ ಏನು ಬರ್ತಾರಲ್ಲ, ಅಲ್ಲಿ ಬಂದು ತಮ್ಮ ಅನುಷ್ಠಾನಕ್ಕೆ ಯೋಗ್ಯ ಆಗಿರ್ತಕ್ಕಂಥ ಒಂದು ಉಸುಕಿನ ದಿಬ್ಬದೊಳಗೆ ಒಂದಿಷ್ಟು ಗಿಡ ಮರ ಇದು ಅವರ ಅನುಯಾಯಿಗಳೂ ಇರ್ತಾರೆ ಅಲ್ಲಿ. ಅಲ್ಲಿ ಅವರು ದಿನ ಅನುಷ್ಠಾನ ಮಾಡೋದು, ಅಲ್ಲಿ ತಮ್ಮ ಪೂಜಾ ಪುನಸ್ಕಾರ ಮಾಡೋದು ಮಾಡ್ತಕ್ಕಂಥ ಸಂದರ್ಭದೊಳಗೆ ಒಂದು ದಿವಸ ರಾತ್ರಿ ಪ್ರಾತಃ ಕಾಲದೊಳಗೆ ಒಂದು ಲಿಂಗ ಉದ್ಭವ ಆಗ್ತೈತೆ ಅಲ್ಲಿ, ಸ್ವಯಂಭೂಲಿಂಗ. ಆವಾಗ ಓಹೋ ಕಾಶಿ ವಿಶ್ವನಾಥನೇ ನೀ ಇದ್ದಲ್ಲಿಗೆ ಬರ್ತನ ಅಂತ ಹೇಳಿದ್ದ, ಇದು ವಿಶ್ವನಾಥ ಅಂಥೇಳಿ ತಿಳ್ಕೊಂಡು ಕಾಶಿ ವಿಶ್ವನಾಥನೇ ಸಾರವಾಡದ ಈಶ್ವರ ಅಂತೇಳಿ ತಿಳ್ಕೊಂಡು ಸಾರಿ ಸಾರಿ ಹೇಳ್ದಕ್ಕೆ ಅದಕ್ಕೆ ಸಾರವಾಡ ಅಂತ ಹೆಸರು ಬಂತು. ಮೊದಲು ಅದಕ್ಕೆ ಆರ್ವಾಡ ಅಂತ ಹೆಸರಿತ್ತು, ಅದುವರೆಗೆ ಆರ್ವಾಡ ಅಂತಿದ್ರು. ಆ ನಂತರ ಅವರು ವಿಶ್ವನಾಥನೇ ಈ ಯಾವ ಸಾರವಾಡದ ಈಶ್ವರ ಅಂತ ತಿಳ್ಕೊಂಡು ಏನು ಹೇಳಿದರು, ಆವಾಗಿನಿಂದ ಅದು ಸಾರವಾಡ ಸಾರವಾಡ ಆಯಿತು. ಮುಂದೆ ಮುಪ್ಪಿನಪ್ಪನವರು ಗೃಹಸ್ಥ ಧರ್ಮ ಸ್ವೀಕಾರ ಮಾಡ್ತಾರೋ. ಅವರು ವಂಶವನ್ನು ಹಂಗೆ ಬೆಳೀತಾ ಬೆಳೀತಾ ಬಂದು ಅಲ್ಲಿ ನಾಗಭೂಷಣ ಪಾರ್ವತಮ್ಮನವರು ಅಂತೇಳಿ ತಿಳ್ಕೊಂಡು ಮುಖ್ಯ ಅಲ್ಲಿ ಸಾರವಾಡಕ್ಕೆ ಮುಖ್ಯ ಮಠಾಧೀಶರವರು. ಆ ನಾಗಭೂಷಣ ಪಾರ್ವತಮ್ಮನವರ ಹೊಟ್ಟಿಲಿ ಸದಾಶಿವಪ್ಪನವರು ಲಿಂಗೈಕ್ಯ ಆದರು. ಅವರು ಲಿಂಗೈಕ್ಯ ಆದ ನಂತರ ಅವರ ಯಾರು ಅಂತ ಕೇಳಿದರೆ ಕೋಲೂರಿನ ದಾನಮ್ಮ ತಾಯಿ ಅನ್ನುವಂಥವ್ರು ಸದಾಶಿವಪ್ಪನವರ ಧರ್ಮಪತ್ನಿ. ಆನಂತರ ಮುಂದೆ ಅವರ ಅಂತವ್ರ ಮತ್ತೇನ ಎರಡನೇದವ್ರು ಹುಟ್ಟಿದ್ರು, ಅವರು ಶಿವರುದ್ರಯ್ಯ ಸಂಗಯ್ಯ ಅಂತೇಳಿ ತಿಳ್ಕೊಂಡು ಅವರಿಬ್ಬರು, ಅವ್ರಿಗೂ ಸಂತಾನ ಆಗಲಿಲ್ಲ.
ಶಿವರುದ್ರಯ್ಯ ಗಂಗಯ್ಯ.
ಶಿವರುದ್ರಯ್ಯ ಗಂಗಯ್ಯರಪ್ಪ, ಶಿವರುದ್ರಯ್ಯ ಗಂಗಯ್ಯ. ಆ ಶಿವರುದ್ರಯ್ಯಗೆ ಚಿಪ್ಪಲ್ ಕಟ್ಟಿ ಕನ್ಯೆ ಅಂತ ಚಿಪ್ಪಲ್ ಕಟ್ಟಿ ಒಂದು ಇದನ್ನು ಮಾಡಿದರು. ಅವ್ರದ್ದು ಸಂತತಿ ಬೆಳೀಲಿಲ್ಲ. ಅವರು ತಮ್ಮ ತವ್ರ ಮನೆ ಕಡೆಯಿಂದ ದತ್ತಕ್ಕೆ ತೊಗೊಂಡ್ರು. ಆ ಗಂಗಯ್ಯನವರು ಇವ್ರಿಗೆ ಹೆಬ್ಬಾಳಟ್ಟಿಯಿಂದ ಗೌರಮ್ಮ ಅಂತಕ್ಕಂಥ ಕನ್ಯಾ ಇದನ್ನು ಮಾಡಿದರು. ಅವ್ರಿಗೂ ಸಂತಾನ ಆಗ್ಲಿಕ್ಕಾಗಿ ಹೆಬ್ಬಾಳಟ್ಟಿಯಿಂದ ಅವರು ದತ್ತಕ್ಕೆ ತೊಗೊಂಡ್ರು. ಹಂಪಯ್ಯನವರು ಲಿಂಗೈಕ್ಯಾಗಿ ಹೋಗ್ತಾರೋ. ಈ ರೀತಿ ಇರ್ತಕ್ಕಂಥ ಸಂದರ್ಭದೊಳಗೆ ಶಿವಲಿಂಗೇಶ್ವರ ಮುಂದೆ ಲಘು ಲಿಂಗೈಕ್ಯ ಆಗ್ತಾರೆ. ಅವಾಗ ಆ ಯಾವ ಮುಂದೆ ಅಪ್ಪವರು ಲಿಂಗೈಕ್ಯ ಆದ ಕೂಡಲೇ ಶಿವಯ್ಯ ಮುತ್ಯಾರ ಅದೆಲ್ಲ ಆಡಳಿತ ನಡೆಸ್ಕೊಂಡು ಬರ್ತಾರೋ. ಆ ನಂತರ ಅಲ್ಲಿ ಅವರು ಹೆಂಗೆ ಬಂದ್ರಿ ಅಂತ ಕೇಳಿದರೆ, ಆ ಏನು ದತ್ತಕ್ಕೆ ತೊಗೊಂಡಿದ್ರಲ್ಲ ಅವರು ಆ ಮಠದ ಆಡಳಿತ ನಡೆಸ್ತಾರೋ. ಅಪ್ಪವ್ರು ಅಲ್ಲೇ ಒಂದು ಮಠ ಆಯ್ತು ಉತ್ತರ ಭಾಗದೊಳಗೆ, ಅಲ್ಲಿ ಇವರು ಕೂಡ ಇರ್ತಿದ್ರು. ಆನಂತರ ಚಮಕೇರಿ ಅರಭಾವಿ ಒಳಗೆ ವಡ್ರ ಹನುಮಂತ ಅಂತ ಹೇಳಿ ತಿಳ್ಕೊಂಡು ಅಪ್ಪವ್ರಿಗೆ ಆ ಜಮೀನು ದಾನ ಕೊಟ್ಟಿದ್ದೇವ್ರು ಅಜ್ಜವ್ರಿಗೆ. ಚಮಕೇರಿ ಒಳಗೂ ಕೂಡ ಅವ್ರು ಶಿವಮುತ್ಯಾರು ಇದ್ದಾಗನ ಅಲ್ಲಿ ಆ ಜಮೀನು ತೊಗೊಂಡಿದ್ರು. ಈ ರೀತಿಯಾಗಿ ಈಗ ಬೆಳೀತಾ ಬಂದಿರತಕ್ಕಂಥದ್ದು ಇದು. ಬಬಲಾದಿಗೂ ಶಿವಯಪ್ಪ ಅವರಿಗೂ ಏನು ಸಂಬಂಧ ಅಂತ ಕೇಳಿದರೆ, ಮೂಲ ಇರ್ತಕ್ಕಂಥ ಸಾರವಾಡದ ಒಂದೇ ಮನೆತನದ ಇಬ್ಬರು ಅಣ್ಣತಮ್ಮರು, ಒಂದು ಬಿಳಿ ಶಿವಯ್ಯನವರ ಸಂತತಿ ಅಪ್ಪ ಅವ್ರ ಕಡೆ ಬಂತು, ಇನ್ನೊಂದು ಕಪ್ಪು ಈಶ್ವರನವ್ರ ಸಂತತಿ ಸದಾಶಿವಪ್ಪನವ್ರ ಕಡೆ ಬಂತು. ಹಿಂಗೆ ಬಬಲಾದಿಗೂ ಮತ್ತು ಶಿವಯಪ್ಪಗಳವರಿಗೂ ಸಾರವಾಡ ಸಂತತಿಯ ಮೂಲಕವಾಗಿ ಆ ವಂಶ ವೃಕ್ಷದಿಂದ ಬಂದಿರತಕ್ಕಂಥದ್ದು ಮೂಲ ಇವರು ಸಾರವಾಡದವರೇ ಅಂತೇಳಿ ತಿಳ್ಕೊಂಡು ಹೇಳೋಕ್ಕೆ ಏನು ಅಡ್ಡಿ ಇಲ್ಲ. ಆನಂತರ ಇವರಿಂದ ಆಗಿರ್ತಕ್ಕಂಥ ಲೀಲೆಗಳು ಸಾಕಷ್ಟು ಅದಾವು. ಇವರ ಅಪ್ಪವರ ಶಿವಯಪ್ಪ ಅವರ ಒಂದು ಎಲ್ಲಿ ಪಾದ ಇರಿಸ್ತಾರೆ ಅಲ್ಲಿ ಕ್ಷೇತ್ರ ಹಾಕೋತ ಹೋದ್ರು. ಈ katakanahalli ಒಳಗೆ ಒಂದು ವಿಶೇಷ ಏನು ಅಂತ ಕೇಳಿದರೆ, ಮೊದಲು ಸದಾಶಿವಪ್ಪನವರು ತಾವು ಇದ್ದಾಗ ಸಂಚಾರಿಗಳಾಗಿದ್ದರು, ಭಕ್ತರ ಊರುಗಳಿಗೆ ಹೋಗ್ತಿದ್ರು ಬರ್ತಿದ್ರು. ಅಂಥ ಸಂದರ್ಭದೊಳಗೆ ಒಂದು ಸಲ ಬಹಳ ಬಿಸಿಲು ಉತ್ತರಿ ಹಸ್ತ ಮಳೆ ಇರುವಾಗ ಇಲ್ಲಿ ಬರ್ತಾರೆ ಅವರು ಸದಾಶಿವಪ್ಪನವರು. ಶಿಷ್ಯ ಮುತ್ತಪ್ಪನವ್ರು ತಾನು ಕುದುರೆ ಮೇಲೆ ಹತ್ಕೊಂಡು ಬಂದು ಬಹಳ ಆಯಾಸಾಗಿ ಒಂದು ಬೇವಿನ ಗಿಡ ಕಟ್ಟೆಯಲ್ಲಿ ಕೂಡಿರ್ತಾರೆ. ಆನಂತರ ಕತನಹಳ್ಳಿಯ ಭಕ್ತರು ಕೂಡ ಆ ಬಿಸಿಲಿನ ಇದಕ್ಕಾಗಿ ನೆರಳಿಗೆ ಬರ್ತಿರ್ತಾರೆ. ಯಾರು ಅಂತ ಕೇಳ್ತಾರೆ. ಇವರು ಬಬಲಾದಿ ಸದಾಶಿವಪ್ಪನವರು ಅಂತೇಳಿ ಅಂದಾಗ ಊರು ಜನ ಎಲ್ಲ ಕೂಡಿ ಅವ್ರಿಗೆ ಬುತ್ತಿ ತಂದು ಪ್ರಸಾದ ಮಾಡಿಸಿ, ಮುತ್ತಪ್ಪಗೂ ಪ್ರಸಾದ ಮಾಡಿಸಿ. ಆವಾಗ ಇಲ್ಲಿ ಏನ್ರಿಪ್ಪ ನಮಗೆ ಮಳೆನೇ ಇಲ್ಲ, ನಾವು ಬರಗಾಲ ಪರಿಸ್ಥಿತಿ ಒಳಗದೀವು ಅಂತೇಳಿ ಅಂದಾಗ, ಆಯ್ತಪ್ಪ ಶಿವ ಅನುಕೂಲ ಮಾಡ್ತಾನೋ, ಕೂರಿಗೆ ಬೀಜ ತಯಾರು ಮಾಡ್ರಿ ಅಂತ ಮೂರು ಸದಾಶಿವಪ್ಪನವರು ಇಲ್ಲಿ ಹೇಳಿ ಹೋಗ್ಯಾರ. ಆವಾಗ ಅವ್ರು ಹೇಳಿದಂತೆ ಮುಂದೆ ಹೇಳಿದಾಗ ಮಳೆ ಆಯಿತು, ಬಿತ್ತನೆ ಆಯಿತು, ಒಂದಕ್ಕೆ 4 ಪಟ್ಟು ಬೆಳೀತಿರು ಭೂಮಿ. ಇಲ್ಲಿ ಇರ್ತಕ್ಕಂಥ ಅನುಭವಿಗಳು ಹಿರಿಯರು ಹೇಳೋ ಮಾತೆಲ್ಲ. ಆವಾಗ ಎಲ್ಲರೂ ಮುತ್ಯನ ಆಶೀರ್ವಾದದಿಂದ ನಮಗೆ ಹಿಂಗೆ ಬೆಳೆದೈತಲ್ಲ, ಅದಕ್ಕಾಗಿ ಮುತ್ಯಾಗ ನಾವು ಆ ದಾಸೋಹ ಮಠ ಐತಿ, ನಾವು ಅಷ್ಟು ಕಾಳ ಇದನ್ನು ಧಾನ್ಯ ಕೊಟ್ಟು ಬರೋಣ ಅಂತೇಳಿ ತಿಳ್ಕೊಂಡು ಸುತ್ತಮುತ್ತಲಿನ ಹಳ್ಳಿ ಭಕ್ತರು ಮತ್ತು ಇಲ್ಲಿ ಭಕ್ತರು ಕೂಡ್ಕೊಂಡು ಗಾಡಿಗಳನ್ನು ಹುಡ್ಕೊಂಡು ಧಾನ್ಯಗಳನ್ನು ಓದು ಮಠಕ್ಕೆ ಹಚ್ಚುತ್ತಾರೋ. ಅಪ್ಪ ಅವರಿಗೆ ನಮಸ್ಕಾರ ಮಾಡಿ 2 ದಿನ ವಸ್ತಿ ಇರ್ತಾರೋ. ಬರುವಾಗ ಈ katakanahalli ಭಕ್ತರು ಅಪ್ಪ ಅವ್ರಿಗೆ ಏನಂತಾರೆ ಸದಾಶಿವಪ್ಪನವ್ರಿಗೆ, ಯಪ್ಪ ಮತ್ತು ತಾವು ಪಾದ ಇಟ್ಟ ಬಂದಂಥ ಭೂಮಿ ಪವಿತ್ರ ಭೂಮಿ, ಅಲ್ಲಿ ನಾವೊಂದು ನಿಮಗೆ ಮಠ ಕಟ್ಟಿಸ್ತೀವಿ, ತಾವು ಬರಬೇಕು ಅಂತ ಕೇಳ್ತಾರೆ ಅವರು katakanahalli ಭಕ್ತರು. ಆವಾಗ ಸದಾಶಿವ ಮತ್ತೆ ಹೇಳ್ತಾನೆ, ನನಗೆ ಯಾಕಡೆ ಬರೋದು ಆಗೋದಿಲ್ಲ, ಹಾಗಾದ್ರಪ್ಪ ನೀವು ಪಾದ ಇಟ್ಟ ಜಾಗ ವ್ಯರ್ಥ ಮಾಡಬಾರ್ದು, ನಮಗೇನು ಮಾಡತ್ತೀರಿ ಹೇಳ್ರಿ, ತಾವು ಬಂದ್ರೆ ಭಾಳ ಚಲೋ ಇತ್ತು. ನನಗೇನಾಗೋದಿಲ್ಲ, ಮುಂದೆ ಅಲ್ಲಿ ಒಬ್ಬ ಬರೋ ಬೇರೆದವನು ಬರ್ತಾನೆ ಹೋಗತ್ತೆ. ಏನ ಅಪ್ಪ ಅವರು ಇವ್ರ ತಂದೆಯವ್ರ ಸಹಿತನ ಹುಟ್ಟಿದ್ರು ಇಲ್ಲೋ. ಆ ಸಂದರ್ಭದೊಳಗೆ ಅವ್ರು ಸದಾಶಿವಪ್ಪನ ಹೇಳ್ತಾರೆ, ನಮಗೆ ಹೆಂಗೆ ತಿಳಿಬೇಕ್ರಿಪ್ಪ ಅಂತ ಇಲ್ಲಿ ಹಿರಿಯರು ಕೇಳ್ತಾರೆ. ನೋಡು, ನಾನು ಹೆಸರಿನೊಳಗೆ ಮೊದಲನೇ 2 ಅಕ್ಷರ ತೆಗೆದ್ರೆ ಮುಂದೆ ಏನು ಉಳಿತೈತಿ ಆ ಅಕ್ಷರದವ ಬರ್ತಾನೆ ಹೋಗತ್ತೆ ಹೇಳ್ತಾರೆ.
ಅಂದ್ಕೂಡ್ಲೇನ ಆವಾಗ ಅವ್ರು ಹಿರಿಯರು ಅಂದ್ರಪ್ಪ, ಇದು ನಮಗೆ ತಿಳಿವಲ್ದು, ಬಬಲಾದಿ ಮೊದಲ ಗೂಡು ನಿಮ್ಮದು ಮುಂಡಿಗೆಗಳು ಹೆಂಗೆ ನೋಡು, ನನ್ನ ಹೆಸರು ಏನೈತಿ ಅಂತ ಅವರ ಕೇಳ್ತಾರೆ ಮುತ್ಯಾಗಳು. ಇಲ್ಲಿ ಹಿರಿಯರು ಏನು ಹೇಳ್ತಾರೋ, ನಿಮ್ಮ ಹೆಸರಪ್ಪ ಸದಾಶಿವಯ್ಯ, 5 ಅಕ್ಷರದವು, ಮುಂದಿನ 2 ತೆಗೀರಿ, ಏನು ಉಳಿತೈತಿ? ಶಿವಯ್ಯ. ಆ ಹೆಸರಿನಾಗ ಬರ್ತಾನೆ ಹೋಗಿ ನಿಮ್ಮೂರ ಇದು katakanahalli ಹೋಗಿ ಕನಕದ ಹಳ್ಳಿ ಆಕತಿ ಹೋಗತ್ತೆ. ಅವಾಗ ಆಶೀರ್ವಾದ ಮಾಡ್ಯಾರಿ ಅಪ್ಪ ಅವ್ರಿನ, ಇನ್ನೂ ಅವರು ಅವತಾರ ಆಗಿದ್ದಿಲ್ಲ. ಇಂಥ ಅವಿನಾಭಾವ ಸಂಬಂಧ ಕತನಹಳ್ಳಿಯ ಭಕ್ತರಿಗೂ, ಕತನಹಳ್ಳಿ ಊರಿಗೂ, ಅಪ್ಪವ್ರಿಗೂ ಸದಾಶಿವಪ್ಪನವರ ಈ ಹೆಸರಲ್ಲೇ ಬರ್ತಾನಂದ್ರೆ ನಾ ಮತ್ತೊಂದು ಏನೋ ಬೇರೆ ತಿಳ್ಕೊಂಡಿಲ್ರಿ. ಮೊದಲನೇ 2 ಅಕ್ಷರ ತೆಗೆದ ಹಿಂದಿಗಡೆ 3 ಅಕ್ಷರ ಶಿವಯ್ಯ ಅಂತೇಳಿ ತಿಳ್ಕೊಂಡು ಏನು ಬರ್ತಾರಂದಿದ್ರು. ಆ ಸದಾಶಿವಪ್ಪನವರ ಪರಮ ಅವತಾರನೇ ಅಪ್ಪ ಅವರು ಅಂತ ನಾವು ತಿಳ್ಕೊಂಡಿವು. ಅದರೊಳಗೆ ಯಾವುದೇ ಥರದ ಭಿನ್ನ ಅಭಿಪ್ರಾಯ ಇಲ್ಲ. ಈ ರೀತಿಯಾಗಿ ಅಪ್ಪವರ ಇದರೊಳಗೂ ಸಾಕಷ್ಟು ಚರಿತ್ರೆಗಳಾಗ್ಯಾವ. ಆ ನಂತರ ಅಪ್ಪವರು ನನಗೇನು ಆಜ್ಞೆ ಮಾಡಿದರು ಅಂದ್ರೆ, ಇಲ್ಲಪ್ಪ ಯಾರ್ಯಾರು ಏನೇನೋ ಹೇಳ್ಕೊತ ನಡೆದಾರು, ಅದಕ್ಕೆ ಇದನ್ನು ಸರಿಯಾದ ರೀತಿಯೊಳಗೆ ನೀನು ಬರೀ ಅಂತೇಳಿ ಅಂದರು. ಅವರ ಆಶೀರ್ವಾದದಿಂದ, ಅವರ ಕೃಪಾದಿಂದನೇ ನಾನು ಅಕ್ಷರ ಅಷ್ಟ ಹಾಕಿನ ಹೊರತಾಗಿ ಅದಕ್ಕೆ ಸಂಬಂಧಪಟ್ಟೆಲ್ಲ ಅವರ ತುಂಬ್ಯಾರ. ಅದರೊಳಗೆ ಹಿಂಗೆ ಅನಂತ ಚರಿತ್ರೆಗಳನ್ನ ಹೇಳ್ತಾ ಬಂದರು. ಆ ರಚನೆ ಪೂರ್ಣ ಆಯಿತು. ಅದಕ್ಕೆ ದಾಖಲಾತಿಗಳು ಬೇಕಲ್ರಿ ಇವರ ಅನ್ನುವಂಥದ್ದು. ಆ ದಾಖಲಾತಿಗಾಗಿ ನಮ್ಮ ಬಾವರಾಯ ಗೌಡರು 4-5 ವರ್ಷಗಟ್ಟಲೆ ಭಾಳ ಪ್ರಯತ್ನ ಮಾಡಿ, ಇದು ಮೊದಲು ಅವಂದು ಸಂಸ್ಥಾನ ಇದು ಮಹಾರಾಷ್ಟ್ರದೊಳಗೆ ಸೇರಿದ್ದು. ಅವಂದಕ್ಕೂ ಹೋಗ್ತಾರೋ, ಪುಣಾಕ್ಕೆ ಹೋಗ್ತಾರೋ, ಎಲ್ಲೆಲ್ಲ ಹೋಗಿ ಬಂದರೂ ಸಹಿತ ಅವ್ರಿಗೆ ಸಾಧ್ಯ ಆಗೋದಿಲ್ಲ. ಮುಂದೆ ಮಿರಜದ ಕುಮಟೇಕರ್ ಅನ್ನತಕ್ಕಂಥವ್ರು ಏನಿರ್ತಾರೋ ಕರ್ಕೊಂಡು ಬಂದರೆ ವಿಜಯಪುರದೊಳಗೆ ದಾಖಲಾತಿಗಳು ಸಿಗ್ತಾವು. ಆ ದಾಖಲಾತಿಗೆ ಅವರ ಪ್ರಯತ್ನ ಎಷ್ಟಾಗೈತಿ, ಆ ದಾಖಲಾತಿಗೆ ಎಷ್ಟು ಪ್ರಯತ್ನ ಪಟ್ಟು ಕಷ್ಟಪಟ್ಟಾರ ಅನ್ನೋದು ಆ ಬಾಬುರಾಯ ಗೌಡರಿಗೆ ಗೊತ್ತು. ಅದ್ರ ಮುಂದಿನ ಚರಿತ್ರೆ ನಾವು ಹೇಳ್ತಾರೆ. ಈ ರೀತಿಯಾಗಿ ಬಬಲಾದಿ ಸಂಪ್ರದಾಯ ಆಣೆಗುಂದಿಯಿಂದ ಧಾರವಾಡದಿಂದ ಬೆಳೆದು ಬಂದು ಈ ಎಲ್ಲ ಜಗತ್ತಿಗೆ ಸೂರ್ಯ ಚಂದ್ರ ಇರುವವರೆಗೂ ಕೂಡ ಚಿಕ್ಕಯ್ಯಪ್ಪನವ್ರು ಏನು ಮಾಡ್ತಾರೋ ತಪಸ್ಸಿನಿಂದ ಆ ಸೀತೆ ಮನೆಯೊಳಗಿರ್ತಕ್ಕಂಥ ಚಂದ್ರಮ್ಮ ತಾಯಿಯನ್ನು ಕರ್ಕೊಂಡು ಬಂದು ಅಲ್ಲಿ ಅಡ್ಡಿ ಮಾಡತಕ್ಕಂಥ ದುಷ್ಟರನ್ನು ಸಂಹಾರ ಮಾಡಿ ಅಲ್ಲಿ ಧರ್ಮ ಸಾಮ್ರಾಜ್ಯವನ್ನು ಕಟ್ಟಿದ್ರು. ಆ ಚಂದ್ರಮ್ಮ ತಾಯಿ ಏನು ಹೇಳ್ತಾಳಂದ್ರೆ, ಇಡೀ ಯಾರ ಈ ಬಬಲಾದಿ ಒಂದು ಪುರುಷರದಾರೋ ಎಲ್ಲರೂ ವಾಕ್ಸಿದ್ಧಿಯವರಾಗ್ತಾರೋ, ಯಾವ ಭಕ್ತರು ಇಲ್ಲಿ ತನು ಮನಗ ದನಗಳಿಂದ ದುಡ್ಕೋತಾರೋ ಅವರೆಲ್ಲರಿಗೂ ನನ್ನ ಆಶೀರ್ವಾದ ಐತಿ ಅಂತೇಳಿ ತಿಳ್ಕೊಂಡು ಹೇಳಿ ಆಶೀರ್ವಾದ ಮಾಡಿದ್ದು ಇದು. ಇದುವರೆಗೂ ಕೂಡ ಆ ತಾಯಿ ಮಾಡಿದ ಆಶೀರ್ವಾದ ನಡ್ಕೊಂಡು ಬಂದೈತಿ. ಆ ರೀತಿಯಾಗಿರ್ತಕ್ಕಂಥ ಈ ಬಬಲಾದಿ ಮಠ ಇದಕ್ಕೆ ಕೊನೆ ಮೊದಲೆಲ್ಲ ಸದಾ ಹರಿಯತಕ್ಕಂಥ ಅಮೃತ ಝರಿ. ಈ ಯಾವ ಬಬಲಾದಿ ಸಂಪ್ರದಾಯದೊಳಗೆ ಅವತಾರ ತಾಳಿ ಬರೋರೆಲ್ಲರೂ ಅವತಾರಿ ಪುರುಷರ, ವಾಕ್ಸಿದ್ಧಿ ಪುರುಷರೇ ಇರ್ತಾರೋ. ಏನೋ ಒಂದು ನನ್ನ ಅಲ್ಪ ಮತಿಗೆ ಅಪ್ಪವ್ರ ಆಜ್ಞೆ ಮಾಡಿದಂತೆ ಬರದೇನೆ ಇನ್ನೂ ಎಷ್ಟೋ ವಿಷಯಗಳು ಉಳ್ದಾವ. ಯಾಕಂದ್ರೆ ಸಮುದ್ರದ ಬಬಲಾದಿ ಚರಿತ್ರೆ ಯಾರಿಗಾದ್ರೂ ಕೂಡ ಆ ಥರದ ದಾಖಲೆಗಳ ಸಿಕ್ಕರೆ ದಾಖಲೆ ಸಮೇತ ತಂದು ಕೊಟ್ಟರೆ ಮತ್ತು ಅದರ ಮುಂದಿನ ಮುದ್ರಣದೊಳಗೆ ಹಾಕೋ ಪ್ರಯತ್ನ ಮಾಡ್ತೀವಿ ಅಪ್ಪವ್ರಿಗೆ ತೋರಿಸಿ ಅವರ ಅಪ್ಪಣೆ ಪಡ್ಕೊಂಡು. ಈ ರೀತಿಯಾಗಿ ಚರಿತ್ರೆಯ ಒಂದು ತಿಳಿದಷ್ಟು ಸಂಕ್ಷಿಪ್ತವಾಗಿ ನಾ ಹೇಳೀನಿ. ನನ್ನ ಒಂದು ಮಾತಿಗೆ ವಿರಾಮ ಹೇಳಿ ಅಪ್ಪವ್ರ ಪಾದಕ್ಕೆ ಈ ಚರಿತ್ರೆಯನ್ನು ಅರ್ಪಣೆ ಮಾಡಿ ನಾನು ಮುಗಿಸ್ತೇನೆ. ಜೈ ಮಂಗಲಂ, ಜೈ ನಮಃ ಪಾರ್ವತಿ.
ನಮ್ಮ ಗುರುಗಳು ಹಿಂಗೆ 10-12 ವರ್ಷದಿಂದ ನಮ್ಗೆ ಹೇಳಿಕತ್ತಾರೆ, ಇದು ಕೊನೆಯದಾಗಿ ಕಳಿಸಿದಾರೆ ಈ ಸಾರಿ, ಮತ್ತು ನೀವು ಸಿಕ್ಕಿರಿ ಏನೋ. ನೀವು ನನಗೆ ಒಂದು ತಿಂಗಳ ಸಮಯ ಕೊಟ್ಟರೆ ನಿಮಗೆ ಬಿಜಾಪುರದಾಗೆ ಕೊಡ್ತೀವಿ ಗ್ರಂಥ ದಾಖಲೆಗಳನ್ನು. ಮುಂದೆ ಒಂದು ತಿಂಗಳು ಬಿಟ್ಟು ಬಿಜಾಪುರದಾಗ ಬಂದರೆ ಮೊದಲು ಎಲ್ಲ ತಹಶೀಲ್ದಾರ್ ಆಫೀಸ್ ಎಲ್ಲ ಕಿತ್ತಿ ಹಾಕಿದ್ರು. ಆ ಗ್ರಂಥ ಒಂದು ಕಡೆ ಎಲ್ಲಿ ಇತ್ತು ಅದು ಯಾರಿಗೂ ಸಿಕ್ಕಿರಲಿಲ್ಲ. ಅವ್ರು ಬಂದ ತಕ್ಷಣ ಹೋಗಿ ಆ ಗ್ರಂಥ ತೆಗೆದು ಅದರ ದಾಖಲೆಗಳೆಲ್ಲ ತೆಗೆದ್ರೆ ಒಂದೇ ಬಂಡಲ್ ಒಳಗೆ ಎಲ್ಲ ಗ್ರಂಥ ಈಗೇನು ನಿಮಗೆ ಒದಗಿಸಿದಾರೆ ಮೋಡಿ ಲಿಪಿಯಲ್ಲಿ, ಮೋಡಿಯನ್ನು ಮರಾಠಿ ಮಾಡಿ ಅವರು ಕೊಟ್ಟರು. ಮುಂದೆ ಕಲ್ಯಾಣಿ ಸರತ್ ಮುದ್ರದವರು ಕನ್ನಡದಲ್ಲಿ ಮಾಡಿ ಕೊಟ್ಟಿದ್ದಾರೆ. ಎಲ್ಲದಕ್ಕೂ ಕಾರಣ ಅಪ್ಪರ ಆಶೀರ್ವಾದ. ಅವ್ರ ಪಾದಕ್ಕೆ ನಾವೇನು ಬಿದ್ದು ಹೋಗಿವಿ, ಅವ್ರು ಏನು ಹೇಳಿದ್ರೆ ಆ ಇತಿಹಾಸದ ಹೆಸರುಗಳು ನೆನಪಿದ್ದು ಅದ್ರ ಪ್ರಕಾರ ಸಿಕ್ಕಿತ್ತಂದು ಅಪ್ಪರ ಮುಂದೆ ಓದಿದ ಕೂಡಲೇ ಅಪ್ಪರು ಇವೇ ಸರಿ ಇದಾವ ಅಂತ ಹೇಳಿ ಮುಂದೆ ಒಪ್ಪಿದ್ರು. ಇದ್ರೊಳಗೆ ನಮ್ಮದೇನೂ ಶ್ರಮ ಇಲ್ಲ, ಅವ್ರ ಆಶೀರ್ವಾದದಿಂದ ಆ ಗ್ರಂಥದ ದಾಖಲೆಗಳೆಲ್ಲ ಸಿಕ್ಕಿದಾವೆ.
ರಿಟೈರ್ಡ್ ಪ್ರಾಚಾರ್ಯರು ಇವರು ಹೋಗಿ ಕೊಟ್ಟು ಬಂದಾರೆ ಹೋಗಿ.
ಮುಂದಿನ ಏನೆಲ್ಲ ಅಪ್ಪಾಜಿಯವ್ರು ಹೇಳ್ತಾರೆ, ನಮ್ಮಲ್ಲಿ ಏನಾದ್ರದ್ದು.
ರಾಜು ಮಾತಾಡ್ತೀರಿ? ಹೇಳ್ರಿ ರಾಜು. ರಾಜು ಗುಡ್ಡೋಡಿಯವರು ನಮ್ಮ ಮಠದ ಸದ್ಭಕ್ತರು, ಈಗೆಲ್ಲ ಅವರೆಲ್ಲ ಮಾಹಿತಿಯನ್ನು ಕೊಟ್ಟಿದ್ದಾರೆ. ರಾಜು ಗುಡ್ಡೋಡಿಗರು ಕೂಡ ಒಂದೆರಡು ಮಾತುಗಳನ್ನು ತಮಗೆಲ್ಲ ಮಾಹಿತಿಯನ್ನು ಕೊಡಬೇಕಂತ ನಾನು ಕೇಳ್ತೀನಿ.
ಅಪ್ಪರ ಪಾದಗಳಿಗೆ ನಮಸ್ಕರಿಸಿ ನನಗೆ ಒಂದು ಸಲ ಬಂದು ಆಜ್ಞೆ ಮಾಡಿದರು, ಚೀಟಿ ಕೊಟ್ಟು, ಇಲ್ಲಿ ನೀರಿನ ತ್ರಾಸದಪ್ಪ, ಅದು ಬಾವಿ ಸ್ವಲ್ಪ ಕೈ ಹಚ್ಕಿಸಿಂದ ಇದು ಮಾಡಿರಿ ಅಂತ ಹೇಳಿ. ಅವರ ಆಜ್ಞೆ ಪ್ರಕಾರ ನಾವು ಚಾಲೂ ಮಾಡಿದ್ವಿ. ಯಾಕಂದ್ರೆ ದರ ಸಲ ಜಾತ್ರೆಗೆ ಮಂದಿಗಿಂತ ಹೆಚ್ಚು ಟ್ಯಾಂಕರೇ ಓಡಾಡ್ತಿದ್ದವು ನಮ್ಮ ಜಾತ್ರೆಗೆ. ಎಷ್ಟು ಟ್ಯಾಂಕರ, ಎಷ್ಟು ಮಂದಿ ನೀರು, ಅದು ಎಷ್ಟು ಇದು ನಮಗೂ ಒಂಥರ ಇದು ಆಗಿಬಿಟ್ಟಿತ್ತು. ಅಪ್ಪರ ಆಜ್ಞೆ ಪ್ರಕಾರ ಅದನ್ನು ಅವ್ರು ಹೇಳಿದರು, ಪ್ರಸಾದ ಕೊಟ್ಟಿಸಿಂದ ಚಾಲೂ ಮಾಡಕತ್ತು, ಚಾಲೂ ಮಾಡಿದ್ವಿ. ಇವತ್ತು ಅದೇ ಮಟ್ಟದಿಂದ ಒಂದು 3-4 ವರ್ಷ ಆಯಿತು, ಯಾವುದೂ ಒಂದು ಟ್ಯಾಂಕರ್ ಇರಲಾರ್ದೆ ಹಚ್ಚಲಾರ್ದೆ ನಮ್ಮ ಮಠದ ಜಾತ್ರೆ ನಡೀತದೆ. ಮತ್ತು ಈ ಊರಿಗೆ 24 ತಾಸು ನೀರು ಎಲ್ಲಿ ಅದಪ್ಪ ಅಂದ್ರೆ ಈ ಮಠದ ಆ ಬಾವಿಯಿಂದನೇ ಕತ್ನಳ್ಳಿ ಮಠಕ್ಕೂ ಕತ್ನಳ್ಳಿ ಊರಿಗೂ ಅದರಿಂದ ಇದು ಆಗ್ಯದ. ನಮ್ಮದು ಏನೂ ಇಲ್ಲ, ಎಲ್ಲ ಅಪ್ಪರ ಆಶೀರ್ವಾದದಿಂದ ಇಷ್ಟೆಲ್ಲ ಆಗ್ಯದ. ಅವ್ರು ಏನು ಹೇಳ್ತಾರೆ, ಅವ್ರು ಏನು ಆಜ್ಞೆ ಮಾಡ್ತಾರೆ, ಮುಂದೆ ಅವ್ರ ಆಜ್ಞೆ ಪ್ರಕಾರ ನಾವು ಏನು ಹೇಳ್ತಾರೆ ಅದನ್ನ ಕೆಲಸ ಮಾಡೋಕೆ ನಮ್ಮ.